ಪರಶುರಾಮ್ ಅಂತ ಅಷ್ಟೇ ಇದು ಕೇಸ್ ಏನಾಯ್ತು?
ಹಾಯ್, ನಮಸ್ತೆ. I Mister Nagaraj Kudupali, an advocate, agriculturist and artist. Today I would like to talk about one Parasuram P S I who died in the Yadgir district. Yadgir district, ಅಲ್ಲ?
ಹೇಳಿ.
So that uh, there was some allegations of uh, the M L A Chennareddy and his son E T Cs. ನಮ್ಮ ಕಾಂಗ್ರೆಸ್ನಲ್ಲಿ ಕೆಲವರು ಹಳವರು, ಕೆಲವರು ಇಂದಿರಾ ಗಾಂಧಿ ಹೆಸರು ಹೇಳ್ಕೊಂಡು ಬಂದರು. ಇಂದಿರಾ ಗಾಂಧಿ ಹಿಂದೆ ಹೆಸರು ಹೇಳ್ಕೊಂಡು ಇಂದಿರಾ ಗಾಂಧಿ ಇದರಿಂದ ಆಮೇಲೆ ಬೇರೆ ಹೊಸಬ್ರನ್ನ ಯಾರನ್ನು ಒಳ ಬಿಟ್ಕೊಳ್ದಂಗ ಇವರು ನೆಕ್ಕೆಂತ ಕುತ್ಕೊಂಡಂತ ಒಂದು ಇಪ್ಪತ್ತು ಪರ್ಸೆಂಟ್ ಹಳೆ ತಲೆಗಳು ಅದಾವೆ. ಸುಮ್ಮನೆ ತಿನ್ನೋದು ಮಂದಿಗೆ ಒರೆಸೋದು, ತಿನ್ನೋದು ಮಂದಿಗೆ ಒರೆಸೋದು, ಹಿಂಗೆ ಈ ರೀತಿ ಮಾಡ್ಕೊಂತ ಬಂದು ಬಂದು ಕಾಂಗ್ರೆಸ್ಸಿಗೆ ಕೆಲವೊಬ್ಬರು ಮುಜುಗರ ತಂದಿದ್ದಾರೆ, ತರ್ತನೂ ಇದ್ದಾರೆ. ಪಬ್ಲಿಕ್ ಮೀಟಿಂಗ್ನಲ್ಲಿ ಏನ್ ಹೇಳ್ತಾರೆ, ಸಾರ್ವಜನಿಕ ಸಭೆಗಳಲ್ಲಿ ನಾನು ಐದು ರೂಪಾಯಿ ಯಾರಿಂದಾರ ಲಂಚ ತಿಂದ್ರೆ ಹೇಳ್ರಪ್ಪ ಅಂತಾರ. ಸಾರ್ವಜನಿಕರ ಮುಂದೆ ಒಬ್ಬ ದೊಡ್ಡ ಮನುಷ್ಯರಾಗಿ ಇವರೆಲ್ಲ ಎಂ ಎಲ್ ಎಗಳಾಗಿ ಮಿನಿಸ್ಟರ್ ಆಗಿ ಮೆರೆದರು, ಐದು ರೂಪಾಯಿ ಯಾರಿಂದಾರ ಲಂಚ ತಿಂದನಪ್ಪ ಅಂದ್ರೆ ಐದು ರೂಪಾಯಿ ಯಾರ ಲಂಚ ತಿಂತಾರ? ಭಿಕ್ಷಕರು ಕೇಳಿದಂಗ ರೇ ಕಮಿಷನ್ ಅಲ್ಲೆಲ್ಲ ಕಾಂಟ್ರಾಕ್ಟರ್ ಇರ್ತಾರೆ, ಏಜೆಂಟ್ ಇರ್ತಾರೆ, ಕಾಂಟ್ರಾಕ್ಟರ್ಗಳು ಅವ್ರ ಜಾತಿಯರ್ ಇರ್ತಾರೆ. ಈ ಒಳ್ಳೆ ನಾಯಿ ಕೊಡಿ ಇಳ್ದಂಗೆ ಇಳಿತಾರೆ. ಈಗ ಅವ ಎಂ ಎಲ್ ಎ ಯಾರು ಆತಾರ ಅವ್ರ ಜಾತಿಯರ್. ಈಗ ಅದೇ ಬಿಜೆಪಿ ಇದ್ದ ಬರೋದಲ್ರಿ, ಇವ್ರು ಹೋರಾಟಕ್ಕೂ ಬರೋದಿಲ್ಲ, ಎದಕ್ಕೂ ಬರೋದಿಲ್ಲ, ಒಳ ಹೊಕ್ಕಂತಾರ. ಆಮೇಲೆ ಅವ್ರು ಬಿಜೆಪಿ ಕೂಡ ಬುಕ್ ಆಗಿರ್ತಾರ. ಈಗ ನಾಯಿ ಕೊಡೆ ಇಳ್ದಂಗ ಕೋರ್ಟ್ನ್ಯಾಗ, ತಾಲೂಕು ಕಚೇರ್ಯಾಗ, ಡಿ ಸಿ ಆಫೀಸ್ನಾಗ, ಎ ಸಿ ಆಫೀಸ್ನಾಗ, ಪೊಲೀಸ್ ಸ್ಟೇಷನ್ನಾಗ ಎಲ್ಲ ಇವ್ರ ತುಂಬ್ಕೊಂಡಿರ್ತಾರ. ಆ ಹೊರಗೆ ಹಾಕಕ್ಕೂ ಇವ್ರ, ತಗೊಂಬರಕ್ಕೂ ಇವ್ರ, ಇವ್ರ ಹೋಗಿ ಇದನ್ನ ಕೊಡಿಸೋದು. ಏ ಬಾ ನಾ ಕೊಡಿಸ್ತೇನೆ ಇದನ್ನ, ನಾನು ಕೊಡಿಸ್ತೇನೆ ನಿಮಗೆ ಮಿನಿಟ್ ಕೊಡಿಸ್ತೇನೆ, ನಾನು ಬಂದು ಇದನ್ನ ಮಾಡ್ತೇನೆ ಅದನ್ನ ಮಾಡ್ತೇನೆ ಅಂದ ಗಂಟು ಹೊಡಿಯಕ, ತಿನ್ನಾಕ, ಕಾಂಟ್ರಾಕ್ಟ್ ಹಿಡ್ಕೊಳಕ ಎಲ್ಲಕ್ಕ ಇವ್ರ ಅವ್ರ ಜನನ ಇರ್ತಾರ. ಅದಕ್ಕೆ ಚೆನ್ನಾರೆಡ್ಡಿ ಏನು ಬಹಳ ಚಾಜುವಂತ ಅಂತ ನಾನೇನು ಹೇಳೋದಲ್ಲ. ನಾನು ಕಾಂಗ್ರೆಸ್ ಪಾರ್ಟಿನ ಕಕ್ಕ ಕಟ್ಟ ಕಾಂಗ್ರೆಸ್, ನಾವು ಇಂದಿರಾ ಗಾಂಧಿ ಕಾಲದಿಂದ ಒಂದು ಪೈಸಾ ಕಾಂಗ್ರೆಸ್ ತಿಂದಲ್, ನಾವು ಒಂದ್ ರೂಪಾಯಿ ತಿಂದಲ್ಲ. ಯಾವ ಆಣಿ ಮಾಡಿ ಹೇಳ ಅಂದ್ರೆ ಹೇಳ್ತಾವ ನಾವ. ಯಾವ್ದು ಧರ್ಮಸ್ಥಾನ ಬೇಕಾ? ಯಾವ ಆಣಿ ಯಾವ ಆಣಿ ಯಾವನಾರ ಒಂದ್ ರೂಪಾಯಿ ಲಂಚ ಕೊಟ್ಟಿದ್ರ ನನಗೆ ಕಾಂಗ್ರೆಸ್ ಆಗ್ಲಿ ಬಿಜೆಪಿ ಆಗ್ಲಿ ಯಾರಾಗ್ಲಿ, ರಾಜಕೀಯವಾಗಿ ನಾನು ಇಷ್ಟೆಲ್ಲ ಮಾತಾಡೋದಕ್ಕೆ ಯಾವನಾದ್ರೂ ಒಂದ್ ರೂಪಾಯಿ ಲಂಚ ಕೊಟ್ಟಿದ್ರೆ ಬಂದ ಗಂಟಿ ಹೊಡೆ ನ್ಯಾ ಯಾವ ಗುಡಿಯಾಗ ಬೀರಪ್ಪನ ಗುಡಿ ಹೊಡಿತೀರಿ, ಹುಲ್ಗಸರ ಗುಡಿ ಹೊಡಿತೀರಿ, ಚಾಮುಂಡೇಶ್ವರಿ ಗುಡಿ ಹೊಡಿತೀರಿ, ಮಾರಮ್ಮ ಗುಡಿ ಹೊಡಿತೀರಿ, ಆದಿಶಕ್ತಿ ಗುಡಿ ಹೊಡಿತೀರಿ, ಮಾತಂಗಮ್ಮ ಗುಡಿ ಹೊಡಿತೀರಿ, ಹನುಮಂತೇವ್ರ ಗುಡಿ ಹೊಡಿತೀರಿ, ರಾಮದೇವ್ರ ಗುಡಿ ಹೊಡಿತೀರಿ. ಬರ್ರಿ ನೋಡೋಣ, ತಾಕತ್ತದ್ರ ಹೊಡಿ, ನಾ ಲಂಚ ತಿಂದಲ್ಲ ಅಂತ ಹೊಡಿ ಬರ್ರಿ ನೋಡೋಣ. ಎಲ್ಲ ತಿನ್ನೋದೆಲ್ಲ ತಿಂದು ಹಾಳು ಮಾಡಿಟ್ಟು ಕಾಂಗ್ರೆಸ್ ಎಲ್ಲ ಕಾಂಗ್ರೆಸ್ನ ಬೆಳೆಯಂತ ಹುಡ್ರನ್ನೆಲ್ಲ ತುಳ್ದಟ್ಟು ಬಂದಿಲ್ಲ ಆ ಪಿ ಎಸ್ ಐನ ಹತ್ರ ಮೂವತ್ತೈದು ಕೊಡು, ಐವತ್ತು ಕೊಡು, ಯಾ ಒಂದು ನಾಲ್ಕೈದು ಇಟ್ಟಿರ್ತಾವ್ರಿ ತಿನ್ನಾಕ. ಇವರಿಂದ ಐದೈದು ಮಂದಿ ಇರ್ತಾರ, ಐದೈದು ಮಂದಿ ಪಿ ಎಸ್ಗಳು. ಈ ಐದು ಮಂದಿ ಪಿ ಎಸ್ಗಳು ಅವ್ರು ಹೇಳಿದ್ದಾಗಬೇಕು. ಅವ್ರಿಂದ ಅವ್ರು ಅಚ್ಚಕಡೆಗೆ ಒಂದು ಐದಾರು ಮಂದಿ ಇರ್ತಾರೆ, ಮತ್ ಇವ್ರ ಇವ್ರ ಹೊಡೆದಾಡ್ಕೊಂಡಿರ್ತಾರ.
ಆಮೇಲೆ ಅವನು ಇವ್ನು ಹೊಡೆತಾನ ಲೀಡ್ರ್, ಇವ್ನು ಅವ್ನು ಹೊಡೆದಿರ್ತಾನ. ಹಿಂಗೆ ಮಾಡಿ ಹಿಂದೆ ಟ್ರಾನ್ಸ್ಫರ್ ಮಾಡಿದೇವೆಲ್ಲ ಹೋಗಿ ಹೋಗಿ ಅಲ್ಲೇ ಮತ್ತೆ ಬೆಂಗಳೂರಿಗೆ ಹೋಗೋದು, ಚೇಂಜ್ ಮಾಡಿಸೋದು, ಇಂಥವೆಲ್ಲ ಮಾಡ್ತಾರ್ರಿ. ಪಾಪ ಬಡವರು ಇಲ್ದವು ಏನು ಮಾಡ್ಬೇಕು? ಮೊದಲೇ ಆ ಮನುಷ್ಯ ಎಸ್ ಸಿ ಮನುಷ್ಯ, ಬಡತನದಿಂದ ಬೆಳೆದಿರ್ತಾವು. ಅವು ಕೂಲಿಕಾರ ಮನೆತನದಿಂದ ಬಂದ ಮನುಷ್ಯ ಅಂತ ನಾವು ಕೇಳಿದೇವಿ. ಮತ್ತು ಅವು ಮೂವತ್ತೈದು ಲಕ್ಷ ಯಾರು ಕೊಡ್ತಾರ್ರಿ? ಸಾಲ ಯಾರು ಕೊಡ್ತಾರ್ರಿ? ಈಗ ಪಿ ಎಸ್ ಐ ಆಗದ ತಿಣಿಕೆಡಾಗಿರ್ತವೆ. ಪಿ ಎಸ್ ಐ ಆದ್ಮೇಲೆ ಡ್ಯೂಟಿ ಏಮೇನ ಲಂಚ ತಿಂದಿಯಾ ಲೋಕಾಯುಕ್ತ, ಲಂಚ ತಿನ್ನಕ್ ಹೋದಿಯಾ ಎಲ್ಲ ಈ ರೈತ ಸಂಘ, ಆ ಸಂಘ, ಈ ಸಂಘ, ವಕೀಲರು ಪಕೀಲರು ನಾವೆಲ್ಲ ಎಲ್ಲಿ ಬಿಡ್ತಾವ್ರಿ? ಪಿ ಎಸ್ ಐ ಲಂಚ ತಿನ್ನಕ್ಕೆ ಎಲ್ಲಿ ಬಿಡ್ತಾವ್ ನಾವು? ಆ ನಮ್ಮಂಥ ವಕೀಲರು ನಾವು ಲಂಚ ಕೊಡೋದು ಅಲ್ಲಿ ಏನಿಲ್ಲ. ಭಾಳ ಅಂದ್ರೆ ಯಾರೋ ವಿಶ್ವಾಸದ ಪೊಲೀಸರಿಗೆ ಒಂದು ಸ್ವಲ್ಪ ಕಾಫಿ ಕುಡ್ರಿ, ಊಟ ಮಾಡ್ರಿ, ಫ್ರೆಂಡ್ಸ್ ಇರ್ತಾರೆ ಅವರು, ಪರಿಚಯ ಇರ್ತಾರೆ, ಊಟ ಮಾಡ್ರಪ್ಪ ಅಂತ ಏನೋ ಒಂದು ಐನೂರು ಇನ್ನೂರು ಮುನ್ನೂರು ನಾವು ಊಟ ಮಾಡ್ರಿ ಅಂತ ಕೊಟ್ಟಿರ್ತಾರೆ. ಅವ್ರೇನು ಇಸ್ಕೊಳೋದು ಅಲ್ಲ. ಪಾಪ ಅವ್ರೇನು ಬೆಗ್ಗರ್ಸ್ ಅಲ್ಲ, ಪೊಲೀಸ್ ಅಂದ್ರೆ ಬೆಗ್ಗರ್ಸ್ ಅಲ್ಲ. ಅವ್ರಿಗೂ ಒಂದು ಸ್ಟೇಟಸ್ ಇದೆ, ಅವ್ರಿಗೂ ಒಂದು ಗೌರವ ಇದೆ, ಅವ್ರಿಗೂ ಒಂದು ಡ್ಯೂಟಿ ಇದೆ, ಅವರು ದುಡಿತಾರೆ, ನಾಲ್ಕು ಮಂದಿ ಸಲುತ್ತಾರೆ, ಅವರು ಪಗಾರಿದೆ, ಸರ್ಕಾರದ ಪಗಾರಿದೆ. ಬಟ್ ಆ ಪ್ರೀತಿ ವಿಶ್ವಾಸದ ಹಂಗ ಇದನ್ನ ಮಾಡ್ತಾರೆ. ಯಾವ ಸಂದರ್ಭ ಬಂದಾಗ ಹಬ್ಬ ಬಂದ್ರೆ ಪಬ್ ಬಂದ್ರೆ ಅವರೆಲ್ಲ ಏನೋ ಒಂದು ಆ ನಮೂನಿ ಒಂದು ಸಂಬಂಧಗಳಿರ್ತವೆ. ಆದರೆ ಇವರು ಟ್ರಾನ್ಸ್ಫರ್ ಮಾಡ್ಸಕ್ಕೆ ಎಷ್ಟು ಕೊಡೋ? ಹೌದು, ಮೂವತ್ತೈದು ಲಕ್ಷ ಲಂಚ ಕೊಟ್ಟು ಅವನು ಆ ಪೋಸ್ಟ್ಗೆ ಅಲ್ಲಿ ಹಾಕ್ಕೊಂಡು, ಆ ಪೋಸ್ಟ್ಗೆ ಅಲ್ಲಿ ನಾಟಕ ಹಾಕ್ಕೊಂಡು, ಈಗ ಆ ಮೂವತ್ತೈದು ಸಾವಿರ ಲಕ್ಷ ಹೆಂಗ್ ದುಡಿಬೇಕು ಆ ಹುಡುಗ? ಪಿ ಎಸ್ ಐ ಮೂವತ್ತೈದು ಲಕ್ಷ ದುಡಿಬೇಕಾದ್ರೆ ಅಲ್ಲಿ ಯಾವ್ದಾದ್ರು ಒಂದು ಮರ್ಡರ್ ಕೇಸ್ ಆಗಿರ್ಬೇಕು, ಆ ಮರ್ಡರ್ ಕೇಸ್ನಾಗ ದುಡ್ಡು ದುಡ್ಕೋಬೇಕು. ಆ ಹಳ್ಳಿ ಜನ ಲಕ್ಷ ಗಂಟ್ಲೆ ಲಂಚ ಯಾರು ಕೊಡ್ತಾರೆ? ಹಂಗಾರ ಓಸಿ ಆಡಿಸ್ಬೇಕು, ಅದರಿಂದ ತಿಂಗಳ ಮಾಮೂಲು ತಗೋಬೇಕು. ಹಾಗಾದರೆ ರಾಂಡ್ ಬಾಜ್ ಮಾಡಿಸ್ಬೇಕು, ಅದರಿಂದ ರೊಕ್ಕ ತಗೋಬೇಕು. ಹಾಗಾದರೆ ಮಳ್ಳು ಮಾಡಿಸ್ಬೇಕು, ಮಳ್ಳು ಮಾರಿಸ್ಬೇಕು, ತಗೋಬೇಕು. ಹಾಗಾದರೆ ಅಲ್ಲಿ ಡ್ರಿಂಕ್ಸ್ ಎಲ್ಲ ಅಕ್ರಮ ಮಾರಾಟ ಆಗ್ಬೇಕು, ಅವೆಲ್ಲ ರೊಕ್ಕ ತಗೋಬೇಕು. ಇವೆಲ್ಲ ಮಾಡಿದಾಗ ಹೆಸರು ಕೆಟ್ಟ ಹೆಸರು ಹೋಗೋದು ಯಾರಿಗೆ? ಎಮ್ ಎಲ್ ಎಗೆ. ಆಮೇಲೆ ಎಮ್ ಎಲ್ ಎ ಹತ್ರ ಹೋದಾಗ ರಾಜ್ಯ ಸರ್ಕಾರ ಕೆಟ್ಟ ಹೆಸರು ಹೋಗತಿ, ಬಿ ಜೆ ಪಿಯವ್ರು ಕುಣಿತಾರ. ಇಂಥಾರೆಲ್ಲ ಇಂಥ ಎಮ್ ಎಲ್ ಎಗಳು ಇಂಥ ಎಮ್ ಎಲ್ ಎಗಳು ಆಗಿದ್ದಾರೆ. ವಯಸ್ಸಾಗೈತಿ ಚೆನ್ನಾರೆಡ್ಡಿಗೆ, ವಯಸ್ಸಾಗೈತಿ, ಟಿಕೆಟ್ ತಗೊಂಬರ್ತಾರೆ. ಆ ಭಾಗದ ಬೆಳೆಯಕ್ಕೆ ಯಾರನ್ನು ಬಿಡೋದಲ್ಲ ಇವರು. ಇವರ ಟಿಕೆಟ್ ತರೋದು, ಇವರ ಮಾಮೂಲು, ಇವರ ಎಲ್ಲ ಇಲಾಖೆಗಳಿಂದ ಮಾಮೂಲು ಮಾತಾಡ್ಕೊಂತಾರೆ. ಕಾರಣ ಯಾರೇ ಇರಲಿ, ಮಕಾ ಮುಷ್ಣಿ ನೋಡ್ದಂಗೆ ಅರೆಸ್ಟ್ ಮಾಡ್ರಿ ಎಸ್ ಐ ಟಿ ಅವ್ರಿಗೆ. ನಾನು here I am requesting you that who is the person, the accused, if you got any prima facie evidence, immediately you should be arrest the particular persons. ಯಾವನ ತಪ್ಪು ಸಿಕ್ಸ್ ಬರ್ತದೆ, ಅಬೆಟ್ಮೆಂಟ್ ಟು ಸುಸೈಡ್. ಇದು ಈ ಕಾರಣದಿಂದ ಅಬೆಟ್ಮೆಂಟ್ ಮಾಡ್ಕೊಂಡ ಅಂತೇಳಿ three nought six I P C ಬರ್ತದೆ. ಯಾಕಂದ್ರೆ ಮರ್ಡರ್ ಸೆಕ್ಷನ್ನಾಗ ಇದು ಬರೋದಿಲ್ಲ. ಸೊ that ಅಲ್ಲಿ ತರ್ಟಿ ಫೋರ್ ಕಾಮನ್ ಆಬ್ಜೆಕ್ಟ್ ಅನ್ ಬರ್ತದೆ, ಅಬೇಟ್ಮೆಂಟ್ ಬರ್ತದೆ. Abetment to suicide three nought six of I P C ಒಳಗೆ ಬರ್ತದೆ. ಅದು ಈ ಕಾನೂನು ಚೇಂಜ್ ಆಗಿದೆ. ಈಗಿನ ಬಿ ಎನ್ ಎಸ್ ಎಸ್ ಕಾನೂನೊಳಗೆ ಬಿ ಎನ್ ಎಸ್ ಎಸ್ ಕಾನೂನೊಳಗೆ ಸೆಕ್ಷನ್ ಚೇಂಜ್ ಆಗಿದೆ ಅಷ್ಟೇ. ಬಟ್ ಇನ್ ಯಾವ The abetment of suicide. ಸುಸೈಡ್ಗೆ ಕಾರಣ ಕಿರುಕುಳ, ಹಣದ ಕಿರುಕುಳ, ಮತ್ತೊಂದು ಕಿರುಕುಳ, ಈ ರೀತಿ ಕಾರಣಗಳು ಇರ್ತವೆ. ಮಲ್ಲಪ್ಪ ಏಳ್ಕೂರು, ಇವನೊಬ್ಬ ಫ್ರಾಡ್ ಅದ ನೋಡ್ರಿ ಇವನು. ಮಲ್ಲಪ್ಪ ಏಳ್ಕೂರು ಅಂತೇಳಿ ಹುಡುಗಿಯರಿಗೆ ಮೆಸೇಜ್ ಕೊಡೋದು, ಹುಡುಗಿಯರಿಗೆ ಕಾಡ್ಸೋದು, ಇವನ ಮೇಲೆ ಅನೇಕ ಇವು ಕೇಸ್ ಅದಾವೆ. ಈ ರೇಣುಕಾ ಸ್ವಾಮಿ ಏನದನಲ್ಲ, ದರ್ಶನ್ಗ ಮೆಸೇಜ್ ಕಳಿಸಿದ್ದ, ಆ ರೀತಿ ಕೆಟ್ಟ ಮೆಸೇಜ್ ಕಳಿಸತಕ್ಕಂಥ ಮಲ್ಲಪ್ಪ ಏಳ್ಕೂರನ್ನು ಇವನು ಅನೇಕ ಹುಡುಗಿಯರಿಗೆ ಮೆಸೇಜು, ಬೆತ್ತಲೆ ಮೆಸೇಜು ಇವನು ಕಳಿಸಿದ್ದಾನೆ. ಇವನ ಮೇಲೆ ಕಂಪ್ಲೇಂಟ್ ಕೊಡ್ತಾನೆ, ಇವನ್ನ ಇನ್ವೆಸ್ಟಿಗೇಷನ್ ಮಾಡ್ಬೇಕಾಗೈತೆ ಪೊಲೀಸರು. ಮಲ್ಲಪ್ಪ ಏಳ್ಕೂರು ಏಳ್ಕೂರು ಅಂತ ಇವನು ಅನೇಕ ಹುಡುಗಿಯರಿಗೆ ಕೆಟ್ಟ ಮೆಸೇಜ್ ಕಳಿಸಿದಂತ, ಕಿರುಕುಳ ಕೊಟ್ಟಂತ. ವಕೀಲರಿಗೆ ಕಿರುಕುಳ ಕೊಟ್ಟರೆ ಶಿಕ್ಷೆ ಏನು sir? Advocates Prohibition of the Violation of Advocates Act ಬಂದಿದೆ. ಸೆಕ್ಷನ್ ತ್ರೀ ಅಂಡ್ ಫೋರ್ ಕೆಳಗೆ ಮೂರು ವರ್ಷ ಮಟ್ಟ ಶಿಕ್ಷೆ ಮತ್ತು ಕಾಗ್ನಿಸಬಲ್ ಅಫೆನ್ಸು ಮತ್ತು ಒಂದು ಲಕ್ಷದವರೆಗೆ ದಂಡ ಕಿರುಕುಳ ಕೊಟ್ರೆ. ಇದು ಈ ಕಿರುಕುಳ ಮಾಡೋದು, ಮೆಸೇಜ್ ಮಾಡೋದು, this is also amount. ನನಗೆ ಯಾವನ್ ಹಿಂಗ ಕಿರುಕುಳ ಕೊಟ್ಟು ಮೆಸೇಜ್ ಮಾಡ್ತಾರೆ ಇದ್ರಾಗ, ಇವರೆಲ್ಲರ ಮೇಲೂ ಕಂಪ್ಲೇಂಟ್ ಇವತ್ತಾಗ್ತೈತಿ. ಆಲ್ರೆಡಿ ಮೊನ್ನೆ ಒಂದಾಗಿದೆ, ಎಫ್ ಐ ಆರ್ ಆಗಿದೆ. ಈಗ ಯಾವ್ಯಾವ ಕಿರುಕುಳ ಕೊಟ್ಟಿದ್ದೀರಿ, ಅವನ್ನ ಡಿಲೀಟ್ ಮಾಡಿದ್ರು ಕೇಳೋದಿಲ್ಲ ಅವನ್ನ ನಾನು. ಡಿಲೀಟ್ ಮಾಡಿದ್ರು ಕೇಳೋದಿಲ್ಲ ಈಗ ನಾನು.
ಹಾಂ.
ಡಿಲೀಟ್ ಮಾಡಿದ್ರೆ ನಾ ಕೇಳೋದಿಲ್ಲ. ಇವನ್ನೆಲ್ಲ ಸ್ಕ್ರೀನ್ ಸ್ಕ್ರೀನ್ ಶಾಟ್ ತೊಗೊಂಡು ಇಟ್ಕೊಂಡನಿ.
ಯಾರು? ಯಾರು?
ನೀವು ಕೊಟ್ಟ ಮೆಸೇಜು ಡಿಲೀಟ್ ಮಾಡಿದ್ರೆ ಕೇಳೋದಿಲ್ಲ, ಹೌದಾ?
ಓ.
ಆದ್ರಿಂದ ಈ ಆಮೇಲೆ ಇನ್ನೊಂದು ವಿಚಾರ, ಸಿದ್ದರಾಮಯ್ಯನವ್ರನ್ನ ರಾಜಿ ಮಾಡಿ ಕೊಡ್ರಿ, ರಾಜಿ ಮಾಡಿಕೊಡ್ರಿ. ಇಷ್ಟು ದಿವಸ ನಮಗೆ ಇವ್ರ ಬಗ್ಗೆ ಏನೋ ಹೋಗ್ಲಿ ಬಿಡೋ ಪಾಪ ಅಂತ ಮಾಡಿದ್ವಿ ನಾವು. ಯಾರೋ ನಮ್ಮ ಕುಮಾರಸ್ವಾಮಿ ಅವರು. Kumaraswamy, he has no any status in the state. ಅವರಿಗೆ ಯಾವುದೇ ಒಂದು ಹೆಚ್ಚಿನ ಗೌರವ ಇಡೀ ಕರ್ನಾಟಕ ರಾಜ್ಯದ ಜನತೆ ಇಟ್ಟಿಲ್ಲ. ಅವರಲ್ಲೇ ಸ್ವಲ್ಪ ಮಂಡ್ಯದಾಗ ಅಲ್ಲಿ ಅವರ ಏನು ಕಮ್ಯುನಿಟಿ ಇದೆ ಅಲ್ಲಷ್ಟೇ ಅವರಿಗೆ ಗೌರವ ಇದೆ, ಉಳ್ದರ್ ಏನಿಲ್ಲ. ಯಾಕಂದ್ರೆ ಇವ್ರ ಒಮ್ಮೆ ಸೆಕ್ಯುಲರ್ ಅಂತಾರ, ಒಮ್ಮೆ ಜಾತ್ಯತೀತ ಅಂತಾರ, ಒಮ್ಮೆ ಇದು ಅಂತಾರ, ಒಮ್ಮೆ ಅದ ಅಂತಾರ, ಒಮ್ಮೆ ಮುಸ್ಲಿಂ ಓಲೈಸ್ತಾರ, ಒಮ್ಮೆ ಮುಸ್ಲಿಂ ಬೈತಾರೆ, ಒಮ್ಮೆ ಹಿಂದೂ ಅಂತಾರೆ, ಒಮ್ಮೆ ಮುಸ್ಲಿಂ ಅಂತಾರೆ, ಒಮ್ಮೆ ಎಸ್ ಸಿ ಎಸ್ ಟಿ ಅಂತಾರೆ, ಒಮ್ಮೆ ಅಹಿಂದ ಅಂತಾರೆ, ಒಮ್ಮೆ ಇದು ಅಂತಾರೆ. ಇವ್ರು ಯಾವ್ದು ಅಂತ ನಂಬಕ್ ನಾವು? ಯಾ ಇವರು ಆಚೆ ಕಡೆಗೆ ಹೋದ್ರೆ ಆಚೆ ಕಡೆಗೆ ಅಂಟಿಗೆ ಅಂತಾರ ಅಲ್ರಿ. ರಾಹುಲ್ ಗಾಂಧಿ, ಸೋನಿಯಾ ಗಾಂಧಿ ಇವರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಟ್ರೆ ಎರಡೂವರೆ ವರ್ಷ ಅನುಭವಿಸಿ ಕಾಂಗ್ರೆಸ್ನೇ ಹೆಂಗ್ ಬೇಕಂಗ ಬೈಯದ, ನಾಚಿಕಾಗಲ್ಲ ಇವ್ರಿಗೆ? ಯಾರ್ರೀ ಕೊಟ್ಟದ್ದು? ಇವ್ರನ್ನ ಹೆಂಗ್ ಬೇಕಂಗ ಟ್ರೋಲ್ ಮಾಡಾರ ಅವರು ಬಿಜೆಪಿಯವರು. ನಾವು ವಿರುದ್ಧ ಅವರಿಗೆ ಟ್ರೋಲ್ ಮಾಡಿದ್ವಿ. ಟ್ರೋಲ್ ಮಾಡೋದೇನೋ ಪ್ರತಿಭಟನೆ ಮಾಡಿದ್ವಿ.